Karnataka ಬರದಿಂದ ತತ್ತರಿಸಿ ಹೋಗಿದೆ. ಸುಮಾರು 6 ತಿಂಗಳಿಂದ ಬರ ಪೀಡಿತ ಪ್ರದೇಶಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದೆ. ಮನ್ರೇಗಾ ಯೋಜನೆಯಲ್ಲಿ 150 ದಿನ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂಥೇಳಿ ನಮ್ಮ ವಿಶೇಷವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ದುರ್ದೈವದಿಂದ ಕೇಂದ್ರ ಸರ್ಕಾರ ಕರ್ನಾಟಕದ ಬಗ್ಗೆ ತಾತ್ಸಾರ ಮಾಡೋದು, ಏನಾದರೂ ಮಾಡಿ ಅನುಕೂಲ ಮಾಡಬೇಕು ಅನ್ನೋದನ್ನು ಮಾಡೋದು, ಇದೆಲ್ಲ ದುರ್ದೈವದ ಸಂಗತಿ. ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ. ಪ್ಲ್ಯಾನಿಂಗ್ ಕಮಿಷನ್ ತೆಗೆದು ಹಾಕಿಬಿಟ್ರು. ಒಂದು ವೇದಿಕೆ ಇತ್ತು, ಹಣಕಾಸು ಹೇಗೆ ಹಂಚಿಕೆ, ಏನು ಎತ್ತ, ಏನು ಅನ್ಯಾಯ ಆಗಿದೆ, ಏನು ಬಿಟ್ಟಿದೆ. ಈಗ ಆ ಪ್ಲ್ಯಾನಿಂಗ್ ಕಮಿಷನ್ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಏನು ಬೇಕಾದ್ರೂ ಇವ್ರು ಮಾಡೋದು ಹೊರಟಿದ್ದಾರೆ. ನಿಯಮಾವಳಿಗಳ ಬಗ್ಗೆ ಮಾತಾಡ್ತಾರೆ. ನಾವು ಆಯೋಗದ ನಿಯಮಾವಳಿಗಳ ಬಗ್ಗೆ ಅಥವಾ ಶಿಫಾರಸನ್ನ ಹೆಂಗೆ ಮಾಡಿದ್ದೇವೆ ಅಂತೇಳಿ. ಈ ನಿಯಮಾವಳಿಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಇವರು ಯಾರಿಗೆ ಅವಕಾಶ ಕೊಟ್ಟರು ಪ್ರಜಾಪ್ರಭುತ್ವಕವಾಗಿ? ಇವರೇನು ನಿಯಮಾವಳಿಗಳನ್ನು ಮಾಡಿ ಅದರಂತೆ ಅನ್ಯಾಯ ಮಾಡೋದು ಅಂತ ಹೇಳಿ ಮಾಡೋಕ್ಕಾಗತ್ತಾ? Rule should be formed in consultation with every state. If you have not formulated rules, then you are at fault, Mister Prime Minister. ಅದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಕೆಲವರು ಕರ್ನಾಟಕದವರು ಭಿಕ್ಷೆ ಬೇಡೋದಕ್ಕೆ ಹೋಗ್ತಾ ಇದ್ದಾರೆ. ಏನು ಭಿಕ್ಷೆ? ನಾವು ಕೊಟ್ಟ ಹಣ ಒಂದು ಬಿಲ್ಲಿ ಅಲ್ಲ, ಎರಡು ಬಿಲ್ಲಿ ಅಲ್ಲ, 4 ಲಕ್ಷ ಕೋಟಿ ಹಣ ಕೊಟ್ಟಿದ್ದೇವೆ ಸ್ವಾಮಿ. ನಾಚಿಕೆ ಬರೋದಿಲ್ವಾ ಅದರಲ್ಲಿ ಇದು ಇಷ್ಟ ತಗೊಳ್ರಿ ಅಂಥೇಳಿ ಹೇಳೋದಕ್ಕೆ? ಅವರಿಗೆ ನೀವು ಅನ್ನೋದು ಬಿಟ್ಟು ಏನೋ ನಿಮ್ಮ ಸ್ವಾರ್ಥದ ಕಾರಣಕ್ಕೆ ಕೇಂದ್ರ ಸರ್ಕಾರವನ್ನು ಬೆಂಬಲಿಸೋದಕ್ಕೆ ಹೊರಟಿದ್ದೀರಲ್ಲ ನಮ್ಮ ರಾಜ್ಯದ ಕೆಲವು ಶಾಸಕರುಗಳು. It is unfortunate that Government of India is trying to arm twist every states in the name of norms, in the name of some sort of rules. They say that they are doing all these things. Are these norms drawn in consultation with each state? If you want to have something, you frame rules on your own.
Is it not a duty to take into confidence all the states for framing rules? You have violated rules also. I am asking you, you have a rules of NDRF. This NDRF rules, are they followed by Government of India? It is already more than 6 months in Karnataka. We are seeking for assistance for drought. Did you give one paisa? Are NDRF norms come in the way of giving this grant? Why? We have met Prime Minister, we have met Home Minister, we have met a dozen of ministers, officers. You have come to Karnataka. Your officers have come to Karnataka. They have also gone round the state. In this severe drought, you have not even released one paisa. Is it not shame on your part? And you give long, long speech in the parliament. What use? Nirmala Sitharaman ji, you are our representative from Karnataka. You are liable to explain to the people of Karnataka why have you not released NDRF rules, NDRF norms, assistance, grant that you were supposed to give as a drought relief fund. Why? Why have you not given? You are liable to explain to people. ಏನು ಹೇಳ್ತೀರಿ ನೀವು ಜನರಿಗೆ? ಬರ ಪರಿಹಾರ ಬಂದಿದೆಯಾ? ಏನು ಅನುದಾನ ಬಂದಿದೆ ಕರ್ನಾಟಕಕ್ಕೆ? ನಮ್ಮ ಸರ್ಕಾರ ಬಂದ ಮೇಲೆ ಏನು ಅನುದಾನ ಬಂದಿದೆ? ಕಾಂಗ್ರೆಸ್ ಸರ್ಕಾರ ಇದ್ದಲ್ಲಿ ಆ ರಾಜ್ಯಗಳನ್ನು ಹತ್ತಕ್ಕಬೇಕು ಅಂತ ನೋಡ್ತಾ ಇದ್ದೀರಾ? DMK ಸರ್ಕಾರ ಇರತಕ್ಕಂಥ ತಮಿಳುನಾಡಿನಲ್ಲಿ ಅನ್ಯಾಯ ಮಾಡಿ ಅವ್ರನ್ನ ಏನಾದರೂ ಮಾಡಿ ಅಲ್ಲಿ ಜನಪ್ರಿಯತೆಯನ್ನು ಕಡಿಮೆಗೊಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ? ಕೇರಳದಲ್ಲಿ ಏನು ಮಾಡಿದ್ರಿ ನೀವು? ಆಕ್ರೋಶ ಎಷ್ಟು ಹೊರಹೊಮ್ಮಿದೆ. ಇದು ಅಲ್ವಾ ಇದು? ಈ ರೀತಿ ನೀವು ಅನ್ಯಾಯ ಮಾಡ್ತಾ ಹೋದರೆ ನೀವು ಫೆಡ್ರಲ್ ವ್ಯವಸ್ಥೆಗೆ ಧಕ್ಕೆ ಕೊಡ್ತೀರಿ. ಕೇಂದ್ರ ಸರ್ಕಾರ ಫೆಡ್ರಲ್ ವ್ಯವಸ್ಥೆಯಲ್ಲಿ ವಿಶ್ವಾಸಾರ್ಹತೆಯನ್ನು ಕುದುರಿಸುವಂಥ ಪ್ರಯತ್ನ ಮಾಡಬೇಕು, ಕಮರಿಸುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದು ಹೀಗಾಗಬಾರ್ದು. ಅನ್ಯಾಯವನ್ನು ಸರಿಪಡಿಸಿ, ತಕ್ಷಣ ಸರಿಪಡಿಸದೆ ಹೋದರೆ ಭಾಳಷ್ಟು ಗಂಡಾಂತರ ಎದುರಿಸಬೇಕಾಗುತ್ತೆ. ಎಚ್ಚರಿಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.